ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಸಹೋದರ ಸಹೋದರರೇ, ಜೀವನವೆಂಬುದು ಒಂದು ವಾಹನದಂತೆ. ಒಂದು ವಾಹನ ರಸ್ತೆಯಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣ ಮಾಡ್ತಾ ಇರುತ್ತೆ. ಈ ವಾಹನ ಒಂದು ಕಡೆಯಿಂದ ಇನ್ನೊಂದು ಕಡೆ ಮುಟ್ಟಬೇಕಾದ್ರೆ ಅದು ದಾರಿಯಲ್ಲಿ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಆ ನಿಯಮಗಳನ್ನು ಸರಿಯಾಗಿ ಪಾಲಿಸಿದರೆ ಅದು ಅವಘಡಕ್ಕೆ ತುತ್ತಾಗುವುದಿಲ್ಲ. ಇಲ್ಲಾದರೆ ಅದು ಅವಘಡ ಅವಘಡಕ್ಕೆ ತುತ್ತಾಗುತ್ತೆ. ಆದ್ದರಿಂದ ಆ ವಾಹನದಲ್ಲಿ ಇದ್ದವರ ಪ್ರಾಣಕ್ಕೂ ಕುತ್ತು ಬರುತ್ತೆ. ಜೀವನವೆಂಬುದು ಒಂದು ಪ್ರಯಾಣದಂತೆ ಸಹೋದರ ಸಹೋದರಿಯರೇ. ಒಂದು ಪ್ರಯಾಣ ಮಾಡುವಾಗ ಕೆಲವು ನಿಯಮಗಳು ಬೇಕು. ಒಂದು ವಾಹನದಲ್ಲಿ ನಾವು ಒಂದು ವಾಹನ ನಡ ಚಾಲನೆ ಮಾಡುವಾಗ ರಸ್ತೆ ನಿಯಮಗಳನ್ನು ಪಾಲಿಸಬೇಕು. ಆ ಪಾಲಿಸುವುದಿಲ್ಲವೆಂದಾದರೆ ನಮ್ಮ ಜೀವನ ಅದು ಖಂಡಿತ ಅಪಾಯಕರದ ರೀತಿಯಲ್ಲಿ ಅದು ಕೊನೆಗೊಳ್ಳಬಹುದು. ಆದ್ದರಿಂದ ದೇವರ ವಾಕ್ಯ ನಮಗೆ ಜೀವನವನ್ನು ಯಾವ ರೀತಿ ನಡೆಸಬೇಕು, ಯಾವ ರೀತಿ ಸತ್ಕಾರ್ಯಗಳನ್ನು ಮಾಡಬೇಕು, ಯಾವ ರೀತಿ ದೈವ ನೀತಿ ಪ್ರಕಾರ ನಡೆದುಕೊಳ್ಬೇಕು, ಇದರ ಬಗ್ಗೆ ನಮಗೆ ಜ್ಞಾನವನ್ನು ನೀಡುತ್ತೆ. ಇವತ್ತಿನ ದೇವರ ವಾಕ್ಯ ನಾನು ಸಿರಾಕನ ಗ್ರಂಥದಿಂದ ಆರಿಸಿದ್ದೇನೆ. ಅಧ್ಯಾಯ ಮೂವತ್ತೈದು ವಾಕ್ಯ ಹನ್ನೆರಡರಿಂದ. ಲಂಚ ದೋಪಾದಿ ಕಾಣಿಕೆ ತರಬೇಡ, ಲಂಚ ದೋಪಾದಿ ಕಾಣಿಕೆ ತರಬೇಡ, ಆತನು ಅವುಗಳನ್ನು ಅಂಗೀಕರಿಸುವುದಿಲ್ಲ. ಅಕ್ರಮವಾದ ಬಲಿಯ ಮೇಲೆ ಮನಸ್ಸಿಡಬೇಡ, ಆತ ನ್ಯಾಯಾಧೀಶ, ಆತನಲ್ಲಿ ಮುಖದಾಕ್ಷಿಣ್ಯವಿಲ್ಲ. ಈ ಎರಡು ವಾಕ್ಯಗಳನ್ನು ಮೊದಲು ಧ್ಯಾನಿಸೋಣ. ಲಂಚದೋಪಾದಿ ಕಾಣಿಕೆ ತರಬೇಡ. ದೇವರಿಗೆ ಕಾಣಿಕೆಯನ್ನು ಅರ್ಪಿಸ್ತೀಯ, ಚರ್ಚಿಗೆ ನೀನು ಹೋಗುತ್ತೀಯಾ, ದೇವಾಲಯಕ್ಕೆ ನೀನು ಹೋಗುತ್ತೀಯಾ, ದೇವರ ಬಳಿಗೆ ಹೋಗುತ್ತೀಯಾ, ದೇವರಿಗೆ ಕಾಣಿಕೆಗಳನ್ನು ಅರ್ಪಿಸ್ತೀಯ. ಯಾವುದನ್ನು ಅರ್ಪಿಸುವುದು?
ಎಲ್ಲೋ ಇವತ್ತು ಲಂಚ ತಗೊಂಡಿದ್ದಿ, ಯಾರೋ ನಿನಗೆ ಒಂದು ಕೆಲಸ ಒಂದು ಮಾಡಿದ ಕೆಲಸಕ್ಕೆ ನೀ ಇಷ್ಟು ಡಿಮಾಂಡ್ ಇಟ್ಟಿದ್ದಿ, ಆ ಡಿಮಾಂಡ್ನಲ್ಲಿ ನಿನಗೊಂದು ಒಂದು ಲಕ್ಷ ಎರಡು ಲಕ್ಷ ಸಿಕ್ಕಿದೆ, ಅದರಲ್ಲೊಂದು ಹಾಂ ಇವತ್ತು ನನಗೆ ಎರಡು ಲಕ್ಷ ಲಂಚ ಸಿಕ್ಕಿತು, ಈ ಎರಡು ಲಕ್ಷ ಲಂಚದಲ್ಲಿ ದೇವರ ಪಾಲು ಒಂದು ಹತ್ತು ಪರ್ಸೆಂಟು, ಆದ್ದರಿಂದ ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ದೇವರ ನಿಧಿಗೆ ಹಾಕುತ್ತೇನೆ. ಎಂತ ಚಂದ ಅಲ್ವೇ? ಎರಡು ಲಕ್ಷ ಲಂಚದಲ್ಲಿ ಇಪ್ಪತ್ತು ಸಾವಿರ ದೇವರಿಗೆ ಕೊಟ್ಟರೆ ಪಾಪದ ಪಾಪವು ತೊಳೆದು ಹೋಯಿತು, ದೇವರಿಗೆ ಕೊಟ್ಟಂತಾಯಿತು, ನನಗೆ ಸಿಕ್ಕಿದಾಗಾಯಿತು. ಹೇಗಿರುತ್ತೆ ಅಂದ್ಕೊಳ್ತೀನಿ, ವಾ ದೇವರು ಭಾಳ ಚೆನ್ನಾಗಿರುತ್ತೆ, ದೇವರಿಗೆ ದೇವರ ಪಾಲನ್ನು ಕೊಟ್ಟಿದ್ದೀನಿ, ನನ್ನ ಪಾಲನ್ನು ಇಟ್ಕೊಂಡಿದ್ದೀನಿ, ಪಾಪವನ್ನು ತೊಳೆದುಕೊಂಡಿದ್ದೀನಿ, ಇನ್ನು ನಾನು ಈ ನನ್ನಲ್ಲಿರುವ ಒಂದು ಲಕ್ಷ ಎಷ್ಟು ಎಂಬತ್ತು ಸಾವಿರ ಇದರಲ್ಲಿ ಚೆನ್ನಾಗಿರ್ಬೋದು. ಸಹೋದರ ಸಹೋದರರೇ, ಇದು ದೇವರಿಗೆ ಮೆಚ್ಚಲ್ಲ. ದೇವರ ವಾಕ್ಯ ಏನು ಹೇಳುತ್ತೆ? ಲಂಚದೋಪಾದಿ ಕಾಣಿಕೆ ತರಬೇಡ, ಲಂಚದೋಪಾದಿ ಕಾಣಿಕೆ ತರಬೇಡ. ಎಲ್ಲೋ ನೀನು ಕೆಟ್ಟ ಲಂಚ ತಗೊಂಡೆ, ಅದು ಒಳ್ಳೆ ಕಾರ್ಯ ಅಲ್ಲ. ಯಾವ ಮನುಷ್ಯನ ಜೇಬಿನಿಂದ ನಿನ್ನ ಅಪಹರಿಸಿಕೊಂಡಿದ್ದೀಯ? ನನಗೆ ನೆನಪಿದ ಒಂದು ಘಟನೆ, ಯಾರೋ ಒಬ್ಬರು ಪಾಪ ಕಷ್ಟದಿಂದ ಬದುಕು ನಡೆಸುವವರು ತಮ್ಮ ಮಕ್ಕಳಿಗೆ, ತನ್ನ ಮಗನಿಗೆ ಏನಂತ ಒಂದು ಕಲಿಸ್ಬೇಕಂತ ಎಜುಕೇಷನ್ ಲೋನ್ ತಗೊಳ್ಳೋದಕ್ಕೋಸ್ಕರ ಏನೋ ಒಂದು ಸರ್ಟಿಫಿಕೇಟ್ ಬೇಕಾಗಿತ್ತು ಸರ್ಕಾರಿ ಆಫೀಸ್ನಲ್ಲಿ. ಪಾಪ ಈ ಸರ್ಟಿಫಿಕೇಟಿಗಾಗಿ ಅಲೆದು ಅಲೆದು ಸಾಕಾಯ್ತು ಅವರಿಗೆ. ಅತ್ತ ಈ ಎಜುಕೇಷನ್ ಲೋನ್ ಪಾಸ್ ಆಗಲಿಕ್ಕೆ ಟೈಮ್ ರನ್ ಹೋಗ್ತಾ ಉಂಟು, ಕಡಿಮೆ ಆಗ್ತಾ ಉಂಟು, ಬೇಗ ಆಗಬೇಕು. ಅತ್ತ ಇಲ್ಲಿ ಈ ಸರ್ಟಿಫಿಕೇಟ್ಗೋಸ್ಕರ ಇವತ್ತು ಬನ್ನಿ ನಾಳೆ ಬನ್ನಿ, ಆ ಕೊನೆಗೆ ಸರ್ ಏನಾದರೂ ಪರವಾಗಿಲ್ಲ, ಏನು ಕೊಟ್ಟು ಕಷ್ಟ ಆದರೂ ಕೊಡ್ತೀವಿ ಸರ್, ಮಾಡಿಕೊಡಿ. ಆಯ್ತು ರೇ, ಇಪ್ಪತ್ತು ಸಾವಿರ ಕೊಟ್ರೆ ಇಪ್ಪತ್ತು ಸಾವಿರ ಕೊಟ್ರೆ ಕೊಡ್ತೀನಿ. ಪಾಪ ಇವರು ಎಲ್ಲಿಂದ ಒಂದು ಕಷ್ಟದಿಂದ ಮಾಡ್ಕೊಂಡು ಇಪ್ಪತ್ತು ಸಾವಿರ ಕೊಟ್ಬಿಟ್ರು. ಅದೇನೋ ಕಷ್ಟದಿಂದ ಸರ್ಟಿಫಿಕೇಟ್ ಸಿಕ್ಕಿತು. ಸಹೋದರ ಸಹೋದರರೇ, ಎಷ್ಟು ನೋವು. ಒಬ್ಬ ಸರ್ಕಾರಿ ನೌಕರನಿಗೆ ಸಂಬಳ ಬೇರೆ ಸಿಗುತ್ತೆ, ಇತ್ತ ಗಿಂಬಳನು ಅದಕ್ಕೆ ಅದಕ್ಕಿಂತ ಜಾಸ್ತಿಯಾಗಿ ಮಾನಸಿಕ ವೇದನೆ. ಒಂದು ಲಂಚಕ್ಕಾಗಿ ನೀನು ಕೊಡುವಂಥ ಮಾನಸಿಕ ವೇದನೆ ಒಬ್ಬರಿಗೆ ಮೇಲಿಂದ ಮೇಲೆ ಆ ಕೊಡುವ ಮಾನಸಿಕ ವೇದನೆ ಅದು ದೇವರಿಗೆ ಹೋಗುತ್ತೆ. ಅವರು ಇಳಿಸಿದ ಆ ಕಣ್ಣೀರು, ಅವರ ನೋವಿನ ಬೊಬ್ಬೆ ದೇವರೆಡೆಗೆ ಮುಟ್ಟುತ್ತೆ. ಲಂಚ ನೀನು ತಗೊಳ್ತೀಯ, ಆ ಲಂಚ ತಕೊಂಡು ಒಬ್ಬರ ಕಣ್ಣೀರನ್ನು ಇಳಿಸಿ ಅವರ ಮನಸ್ಸಿಗೆ ನೋವು ಕೊಟ್ಟು ಅವರ ಹೃದಯವನ್ನು ಬೇ ಘಾಸಿ ಮಾಡಿಕೊಂಡು ಆ ಲಂಚದ ಹಣ ತಕ್ಕೊಂಡು ಸಂತೋಷದಿಂದ ಮನೆಗೆ ಹೋಗ್ತೀಯ, ಅದರಲ್ಲಿ ದೇವರಿಗೆ ಕೊಡ್ತೀಯ. ದೇವರ ವಾಕ್ಯ ಹೇಳುತ್ತೆ, ಇದು ದೇವರಿಗೆ ಮೆಚ್ಚಲ್ಲ, ನಿನ್ನ ಆ ಲಂಚದ ಹಣ ನನಗೆ ಬೇಡ, ದೇವರು ಅದನ್ನು ಅಂಗೀಕರಿಸಲ್ಲ, ದೇವರು ಅದನ್ನು ಅಂಗೀಕರಿಸಲ್ಲ. ನಿನ್ನ ಹೆಂಡತಿ ಮಕ್ಕಳು ಕೊಡ್ತೀಯಾ, ಆದ್ರೆ ನೆನಪಿಡು, ನಿನ್ನ ಹೆಂಡತಿ ಮಕ್ಕಳಿಗೆ ಕೊಡ್ತೀಯ ಇವತ್ತು, ಆದರೆ ಅದಕ್ಕೆ ಆಶೀರ್ವಾದವಿಲ್ಲ. ಆ ಲಂಚದ ಹಣದಿಂದ ನಿನ್ನ ಹೆಂಡತಿ ಮಕ್ಕಳು ಏನಾದರೂ ಮಾಡಿಕೊಂಡು ಅದು ಜೀವನದ ಮುಂದೆ ಹೋದರೆ ಅವರ ಶಾಪವನ್ನು ಹೊತ್ಕೊಳ್ತಾರೆ. ಯಾಕೆಂದರೆ ಅದರಲ್ಲಿ ಇನ್ನೊಬ್ಬರ ದುಃಖಗಳಿವೆ, ನೋವಿನ ದುಃಖವಿದೆ, ಕಣ್ಣೀರಿದೆ, ಅವರ ಆರ್ತನಾದ ಬೊಬ್ಬೆ ದೇವರೆಡೆಗೆ ಮುಟ್ಟಿದೆ, ಆಶೀರ್ವಾದವಿಲ್ಲ. ಲಂಚದ ಹಣದಿಂದ ದೇವರಿಗೆ ಮೆಚ್ಚಿಸಲಿಕ್ಕೆ ಪ್ರಯತ್ನ ಪಡಬೇಡ. ಲಂಚದ ಹಣದಿಂದ ನಿನ್ನ ಕುಟುಂಬವನ್ನು ಸಾಕಬೇಡ. ನಿನ್ನ ಕಷ್ಟದ ಹಣದಿಂದ ಕುಟುಂಬವನ್ನು ಸಾಕು, ದೇವರಿಗೆ ಮೆಚ್ಚುತ್ತೆ, ದೇವರನ್ನೇ ಆಶೀರ್ವದಿಸುತ್ತಾರೆ, ದೇವರಿಗೆ ಹೆಚ್ಚೆಚ್ಚನ್ನು ಕೊಡುತ್ತಾರೆ. ಯಾರೊಬ್ಬನು ಲಂಚದಿಂದ ಮಾಡಿದ ಹಣದಿಂದ ಸುಖ ಪಡೆದೆಂಬುದು ಇಲ್ಲ. ಒಂದೇ ಆತನು ಆತನ ಹಣವನ್ನು ಆತನಿಗೆ ತಿನ್ನಲಿ, ಅದನ್ನು ಎಂಜಾಯ್ ಮಾಡಲಿಕ್ಕಾಗಲ್ಲ. ಆತನ ಮಕ್ಕಳು ಮರಿ ಮಕ್ಕಳಿಗೂ ಅದರಿಂದ ಸುಖ ಸಿಗಲ್ಲ. ಇದು ದೇವರ ವಾಕ್ಯ ಹೇಳುತ್ತೆ. ಅಕ್ರಮವಾದ ಬಲಿಯ ಮೇಲೆ ಮನಸ್ಸಿನಲ್ಲಿ ಇಡಬೇಕಾ ಬೇಡ. ಅಕ್ರಮವಾದ ಬಲ ಬಲಿಯಲ್ಲಿ ಮೇಲೆ ಮನಸ್ಸಿನಲ್ಲಿ ಬೇಡ. ಯಾಕೆಂದರೆ ಯಾರ ಮುಂದೆ ಇದ್ಯಾ? ದೇವರೇ, ನೀನು ಅಕ್ರಮವಾದ ಬಲಿಯನ್ನು ಮಾಡಿದರೆ ನಿನ್ನ ಮುಂದಿರುವವನು ದೇವರಲ್ಲವೇ? ಆತನು ನ್ಯಾಯಾಧೀಶನಲ್ಲವೇ? ಆತನು ನ್ಯಾಯದ ಒಡೆಯನಲ್ಲವೇ? ಆತನು ನೀತಿಯನ್ನು ನಡೆಸುವವನಲ್ಲವೇ? ಸತ್ಯವನ್ನು ನಡೆಸಬಲ್ಲವನ್ನೇ? ಅಂಥ ದೇವರ ಮುಂದೆ ನೀನು ಅಕ್ರಮಗಳನ್ನು ಎಸಗಿ ಅದು ಬಲಿ ಕೊಟ್ಟರೆ ನಿನಗೆ ಏನು ಸಿಗತ್ತೆ? ನಿನಗೆ ನ್ಯಾಯ ಸಿಗತ್ತೆ. ಅಕ್ರಮಕ್ಕೆ ನಿನಗೆ ಶಿಕ್ಷೆ ಸಿಗುತ್ತೆ.
ಅಕ್ರಮವಾದ ಬಲಿಯನ್ನು ದೇವರಿಗೆ ಅರ್ಪಿಸಬೇಡ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತೆ, ಆತ ನ್ಯಾಯಾಧೀಶ, ಆತನಲ್ಲಿ ಮುಖದಾಕ್ಷಿಣ್ಯವಿಲ್ಲ. ನಮಗೆ ಮುಖದಾಕ್ಷಿಣ್ಯವಿದೆ. ಹಲವು ಮನುಷ್ಯರು ನಾವು ಮುಖದಾಕ್ಷಿಣ್ಯ ಅಂತ ತೋರಿಸ್ತೇವೆ. ಯಾರೋ ಒಬ್ಬರು ವಿ ಐ ಪಿ ಬಂದರೆ ಆತ ಏನು ತಪ್ಪು ಮಾಡಿದ್ರೆ ಹೋಗಿ ಸರ್, ಹೋಗಿ ಸರ್. ನಾನು ಕೆಲವು ಸಲ ನೋಡಿದ ಘಟನೆಗಳು, ಈ ಪೊಲೀಸರು ಕೆಲವೊಮ್ಮೆ ಈ ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸ್ತಾರೆ ಚೆಕ್ ಚೆಕಪ್ ಚೆಕಿಂಗ್ ಮಾಡುವುದಕ್ಕೋಸ್ಕರ. ಅಲ್ಲಿ ಕೆಲವೊಮ್ಮೆ ನನ್ನ ಕಣ್ಣಿನಿಂದ ನೋಡಿದಂಥ ದೃಶ್ಯಗಳು, ಕೆಲವು ಶ್ರೀಮಂತರು ವಿ ಐ ಪಿಗಳು ಬರ್ತಾರೆ, ಅವರು ನಿಯಮಗಳನ್ನು ಪಾಲಿಸುವುದಿಲ್ಲ. ಯಾಕಂದರೆ ನನಗೆ ಇನ್ನೂ ನೆನಪಿದೆ, ನನ್ನ ಕಾರಿಗೆ ಒಂದು ಆ ಫಿಲ್ಮ್ಸ್ ಅದು ಹಾಕಿದೆ, ಕನ್ನಡಿಗೆ ಯಾಕೆ ನಾವು ಫಿಲ್ಮ್ ಹಾಕಿದ್ದೆ, ಅದನ್ನು ಪೊಲೀಸರು ತೆಗೆದುಬಿಟ್ರು. ಆದರೆ ಇನ್ನೊಂದು ಸಲ ನಾನು ನೋಡಿದೆ, ಅದೇ ಸ್ಥಳದಲ್ಲಿ ಬೇರೊಬ್ಬರ ಒಂದು V I P car pass ಆಯಿತು, ಅವರದ್ರಲ್ಲಿ ಅದೇ ಫಿಲ್ಮ್ಸ್ ಇದ್ದು ಆ ಕಣ್ಣ ಗ್ಲಾಸಸ್ಗಳಿಗೆ, ಅದನ್ನು ತೆಗೀಲಿಲ್ಲ ಅವರು. ಹೋಗಿ ಸರ್, ಹೋಗಿ ಸರ್. ಇದು ಮುಖದಾಕ್ಷಿಣ್ಯ. ಮನುಷ್ಯರು ಮುಖದಾಕ್ಷಿಣ್ಯ ಅಂತ ತೋರಿಸ್ತೇವೆ. ಬಡವರಿಗೆ ಒಂದು ರೀತಿ, ಶ್ರೀಮಂತರಿಗೆ ಇನ್ನೊಂದು ರೀತಿ, ವಿ ಐ ಪಿಗಳಿಗೆ ಒಂದು ರೀತಿ, ಮತ್ತು ಸಾಧಾರಣದವರಿಗೆ ಇನ್ನೊಂದು ರೀ ನೀತಿ. ಇದು ಮನುಷ್ಯನ ನೀತಿ. ಆದರೆ ದೇವರ ನೀತಿಯಲ್ಲಿ ಹಾಗಿಲ್ಲ. ದೇವರಿಗೆ ಮುಖದಾಕ್ಷಿಣ್ಯವಿಲ್ಲ. ದೇವರು ವಿ ಐ ಪಿ ಅಂತ ನೋಡಲ್ಲ, ಬಡವನಂತ ನೋಡುವುದಿಲ್ಲ. ನ್ಯಾಯ ಅವರಿಗೆ ಸರ್ವರಿಗೂ ಒಂದೇ. ಒಳ್ಳೆಯದನ್ನು ಮಾಡಿದ್ಯಾ ನಿನಗೆ ಒಳ್ಳೆಯದೇ ಸಿಗುತ್ತೆ, ಕೆಟ್ಟದನ್ನು ಮಾಡಿದ್ಯಾ ಬಡವನಾಗಲಿ ಶ್ರೀಮಂತನಾಗಲಿ ವಿ ಐ ಪಿ ಆಗಲಿ ಸಾಧಾರಣವಾಗಲಿ ಎಲ್ರಿಗೂ ಒಂದೇ. ದೇವರ ನ್ಯಾಯದಲ್ಲಿ ವ್ಯತ್ಯಾಸವಿಲ್ಲ, ದೇವರ ವಾಕ್ಯ ಹೇಳುತ್ತೆ. ಆದ್ದರಿಂದ ಆತನಿಗೆ ಮುಖದಾಕ್ಷಿಣ್ಯವಿಲ್ಲ. ಬಡವನ ವಿರೋಧವಾಗಿ ಯಾರನ್ನು ಅಂಗೀಕರಿಸುವ ಯಾರನ್ನು ಅಂಗೀಕರಿಸನಾತ. ಬಡವರ ವಿರೋಧವಾಗಿ ಆತನು ಯಾರನ್ನ ಅಂಗೀಕರಿಸುವುದಿಲ್ಲ. ಅದೆಷ್ಟೋ ಘಟನೆಗಳನ್ನು ನಾವು ನೋಡಿದ್ದೀವಿ. ಒಬ್ಬ ಬಡವನ ಜೀವನದ ಏನಾದರೆ, ಆತನಿಗೊಂದು ಆಕ್ಸಿಡೆಂಟ್ ಆದರೆ ಶ್ರೀಮಂತನು ಏನು ಮಾಡಿದರೂ ನಡೆಯುತ್ತೆ. ಆದರೆ ಒಬ್ಬ ಪೊಲಿಟಿಷಿಯನ್ ಬಸ್ ಅಥವಾ ಒಬ್ಬ ದೊಡ್ಡ ಪೊಲಿಟಿಷಿಯನ್ ಅವರ ಹೆಂಡತಿ ಕಾರಿಗೆ ಒಂದು ಸ್ವಲ್ಪ ಬೈಕ್ ಬಡಿದರೆ ಎಂಥ ಬೈಗುಳ, ಅವನದ್ದು ಎಷ್ಟು ತಪ್ಪು. ಇದು ದೇ ಮನುಷ್ಯ ನೋಡುವ ರೀತಿ. ಆದರೆ ದೇವರ ರೀತಿಯಲ್ಲಿ ಹಾಗಿಲ್ಲ. ಬಡವನ ಒಬ್ಬ ಬಡವನ ವಿರೋಧವಾಗಿ ಯಾರನ್ನು ಅಂಗೀಕರಿಸುವುದಿಲ್ಲ ದೇವರು. ಒಬ್ಬ ಬಡವನಿಗೆ ನೀನು ಮಾಡಿದ ಅನ್ಯಾಯಕ್ಕೆ ದೇವರು ನಿನಗೆ ಹಿಂದೆ ಕೊಡುತ್ತಾರೆ.
ಪೊಲೀಸಿಂದ ತಪ್ಪಿಸ್ಕೊಳ್ಬಹುದು, ಕೋರ್ಟಿನಲ್ಲಿ ತಪ್ಪಿಸಿಕೊಳ್ಬಹುದು, ಆದರೆ ದೇವರ ನೀತಿಯಲ್ಲಿ ನೀನು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಮನುಷ್ಯರು ನಾವು ಈ ಲೋಕದಲ್ಲಿ ತಪ್ಪಿಸ್ಕೊಳ್ಬೋದು, ಹಣಬಲದಿಂದ ತಪ್ಪಿಸ್ಕೊಳ್ಬೋದು, ಲಂಚ ಕೊಟ್ಟು ತಪ್ಪಿಸ್ಕೊಳ್ಬೋದು. ಆದರೆ ಒಬ್ಬ ಬಡವನಿಗೆ ಮಾಡಿದಂತಹ ನ್ಯಾಯಕ್ಕೆ ದೇವರು ಶಿಕ್ಷೆ ಕೊಟ್ಟೇ ಕೊಡುತ್ತಾರೆ. ಹಳೆ ಒಡಂಬಡಿಕೆಯಲ್ಲಿ ನೋಡಿದ್ದೇವೆ ನಾವು. ಅಹಾಜ್ ಎಂಬ ಅರಸನು, ಆತನಿಗೆ ಆ ನಬೋತ್ ಎಂಬ ಮನುಷ್ಯನ ದ್ರಾಕ್ಷ ತೋಟದ ಮೇಲೆ ಕಣ್ಣು ಬಿತ್ತು. ಆ ಪಾಪದ ಬಡವ ನಬೋತ, ಆತನಲ್ಲಿ ಇದ್ದದ್ದು ಒಂದು ಸ್ವಲ್ಪ ಚಿಕ್ಕ ದ್ರಾಕ್ಷ ತೋಟ ಅಷ್ಟೇ. ಕಷ್ಟದಿಂದ ಅದನ್ನು ಬೆಳೆಸಿ ಒಳ್ಳೆಯದನ್ನು ಮಾಡಿದರೆ, ಆದರೆ ಅರಸನಿಗೆ ಅದರ ಮೇಲೆ ಕಣ್ಣು ಬಿತ್ತು. ಅವನನ್ನು ಕೇಳಿದ ನನ್ ಕೊಡು, ಕೊಡಲಿಲ್ಲ ಅವ. ಆದರೆ ಅರಸನ ಹೆಂಡತಿ ಏನು ಮಾಡಿದ್ರು? ನಾಬೋತನನ್ನು ಕೊಲ್ಲಿಸಿದ್ರು. ಮತ್ತು ಆ ನಾ ಅರಸನು ಆ ದ್ರಾಕ್ಷ ತೋಟವನ್ನು ವಶಪಡಿಸಿಕೊಳ್ಳುವಂತೆ ಮಾಡಿದ್ರು. ಆದರೆ ಏನಾಯಿತು? ಏನಾಯಿತು ಜೆಜಬೇಲ ಗತಿ? ಆ ಅರಸನ ಹೆಂಡತಿ ಜೆಜಬೇಲನ ಕತೆ ಏನಾಯಿತು? ಅವರ ರಸ್ತೆಯಲ್ಲಿ ನಾಯಿಯನ್ನು ನೆಕ್ಕುವಂತೆ ಅಂಥ ರೀತಿಯಲ್ಲಿ ಕೆಟ್ಟ ಮರಣವನ್ನು ಅವರು ಅನುಭವಿಸಬೇಕಾಯಿತು. ಎಂಥ ಪರಿಸ್ಥಿತಿ ನೋಡಿ. ಬಡವನ ರಕ್ತ ದೇವರಿಗೆ ಬೊಬ್ಬೆ ಇಡುತ್ತೆ, ಬಡವನ ರಕ್ತ ದೇವರಿಗೆ ಬೊಬ್ಬೆ ಇಡುತ್ತೆ, ಯಾರು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ನೀನು ಬಡವತನು, ಆತನಲ್ಲಿ ಹಣವಿಲ್ಲ, ನಾನು ಏನು ಮಾಡಿದ್ರು ನಡೆಯುತ್ತೆ, ಬಡವನಿಗೆ ಯಾವ ರೀತಿಯಲ್ಲಿ ನಡೆಸ್ಕೊಂಡ್ರೂ ಆಗುತ್ತೆ, ಬಡವನಿಗೆ ನಾನು ಚೆಲ್ಲಿದ ಕ ಏನು ಕಾಲಿನ ಚೆಲ್ಲಿದ್ರೂ ಆಗುತ್ತೆ, ಏನ ದೇವರ ಮುಂದೆ ಮಾಡಬೇಡ ಸಹೋದರ ಸಹೋದರಿ. ಯಾಕೆಂದರೆ ಆ ಬಡತನ ಬಡತನ ಆ ಬಡವನ ಆತನ ಆರ್ತನಾದವನ್ನು ಕೇಳುವವರು ದೇವರು, ನ್ಯಾಯ ಕೊಡುವಂಥ ನ್ಯಾಯದಾತರೇ ದೇವರು. ದೇವರ ಮುಂದೆ ಏನೂ ನಡೆಯಲ್ಲ. ಆತನು ಮನುಷ್ಯನ ನೋಡಿ ನ್ಯಾಯ ಕೊಡುವುದಿಲ್ಲ, ನಿಜವಾದ ಪರಿಸ್ಥಿತಿಯಲ್ಲಿ ಆತ ನ್ಯಾಯ ಕೊಡ್ತಾನೆ. ಬಡವನಿಗೆ ಬಡವನ ಎಷ್ಟಾದರೂ ಆತನಿಗೆ ಆ ಬಡವನಿಗೆ ದೇವರು ನೀತಿಯನ್ನು ಕೊಡ್ತಾರೆ. ಆದ್ದರಿಂದ ದೇವರ ಮುಂದೆ ಮನುಷ್ಯನಿಗೆ ಯಾವ ರೀತಿ ವ್ಯತ್ಯಾಸವಿಲ್ಲ. ಬಡವರನ್ನು ಗೌರವಿಸೋಣ, ಬಡವರನ್ನು ಗೌರವಿಸೋಣ. ನಾವು ಏನು ಮಾಡಿದರೆ ಆಗುತ್ತೆಂಬ ಆ ಮನಸ್ಸಿನಲ್ಲಿ ಇದ್ದದನ್ನು ತೆಗೆದು ಹಾಕೋಣ.
ಪ್ರತಿಯೊಬ್ಬರಿಗೆ ಗೌರವದಿಂದ ನಡೆಸಿಕೊಳ್ಳಲು ಕಲಿಯೋಣ. ಅದೆಷ್ಟೋ ನಾವು ಜನರು ನಮ್ಮ ಮನಸ್ಸನ್ನು ಇಡ್ತೇವೆ, ನಾನು ಶ್ರೀಮಂತ ಏನು ಮಾಡಿದ ನಡ್ತೇವೆ, ಹೇ ನಾನು ಕರೆಯುವ ರೀತಿ, ಏ ಹೇಗಿದ್ಯಾ, ಏ ಇದಕ್ಕೆ ಇದಕ್ಕೆ ಬರ ಅದಕ್ಕೆ ಬರ. ಇಲ್ಲ, ಅದು ಮನುಷ್ಯ ನಡೆದುಕೊಳ್ಳುವ ರೀತಿ ಅಲ್ಲ. ಪಾಪ ಪಾಪದವನು ಬಡವನು ಆತನು ಬಹುವಚನದಿಂದಲೇ ಕರೆಯೋಣ. ಹೇಗಿದ್ದೀರಾ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಬನ್ನಿ ಕೂತ್ಕೊಳ್ಳಿ. ಬಡವನೆಂಬುದಕ್ಕೆ ಅಲ್ಲಿ ನಿಂತ್ಕೊಳ್ಳೋ ಅಲ್ಲಿ ನಿಂತ್ಕೊಳ್ಳೋ ಏನಪ್ಪ ಏನಪ್ಪ ಹೇಗಿದೆಪ್ಪ, ಇಲ್ಲ. ದೇವರು ನಮ್ಮನ್ನು ಒಂದೇ ರೀತಿಯಲ್ಲಿ ನಡೆಸ್ತಾರೆ. ಯಾವ ಬಡವನ ಅಲಕ್ಷ್ಯ ಮಾಡುವುದು ಬೇಡ. ಯಾಕೆಂದರೆ ಬಡವನ ಹಿಂದೆ ದೇವರಿದ್ದಾರೆ, ಬಡವನ ಹಿಂದೆ ದೇವರಿದ್ದಾರೆ. ಆ ಬಡವನಿಗೆ ಕೊಡುವಂಥ ಗೌರವ ದೇವರಿಗೆ ಕೊಟ್ಟಂತೆ. ಆದ್ದರಿಂದ ಅದರ ಫಲ ಉಣ್ಣೋವನು ನೀನು. ಯಾವ ಬಡವನನ್ನು ಅಲಕ್ಷಿಸಬೇಡ, ಆತನಿಗೆ ಅನ್ಯಾಯ ಮಾಡಬೇಡ. ಮುಂದೆ ದೇವರ ವಾಕ್ಯ ಹೇಳುತ್ತೆ, ಸಹೋದರ ಸಹೋದರರೇ, ಅನ್ಯಾಯಕ್ಕೀಡಾದ ಮೊರೆಯನ್ನು ಆಲಿಸುವನಾತ. ಒಬ್ಬನಿಗೆ ಅನ್ಯಾಯವಾಗಿದೆ, ಅನ್ಯಾಯವಾದವನ ಮೊರೆಯನ್ನು ದೇವರು ಆಲಿಸ್ತಾರೆ. ಈ ಲೋಕದಲ್ಲಿ ಯಾತನಿಗೆ ಅನ್ಯಾಯವಾಗಿದೆ, ಪ್ರತಿಯೊಬ್ಬರಿಗೆ ನ್ಯಾಯ ನೀಡುವಂಥವ್ರು ದೇವರು. ಆದ್ದರಿಂದ ನಾನು ಅನ್ಯಾಯ ಮಾಡ್ತೇನೆ, ನಾನು ಏನು ಮಾಡ್ತೇನೆ, ಏನಾಗ್ತದೆ ನನಗೆ, ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅನಿಸ್ಕೊಳ್ಬೇಡ. ದೇವರ ನ್ಯಾಯ ನಿನ್ನ ಮುಂದಿದೆ, ನಿನ್ನ ತಲೆಯ ಮೇಲಿದೆ. ಯಾವೊಬ್ಬನು ದೇವರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ನ್ಯಾಯದಿಂದ ನಡೆದುಕೊಳ್ಳು, ನ್ಯಾಯವನ್ನು ಪಾಲಿಸು. ಬಡವನಾಗಲಿ ಶ್ರೀಮಂತನಾಗಲಿ ಯಾವನೇ ಆಗಲಿ ನ್ಯಾಯವನ್ನು ಪಾಲಿಸು ಸಹೋದರ ಸಹೋದರಿ. ಇದು ನಿನಗೆ ದೇವರಲ್ಲಿ ಒಳ್ಳೆಯದನ್ನು ಮಾಡುತ್ತೆ, ದೇವರ ನಿನಗೆ ನ್ಯಾಯ ಸಿಗುತ್ತೆ. ತಿರಸ್ಕರಿಸುವವನಾತ ಯಾವ ದಿಕ್ಕು ದೆಸೆ ಇಲ್ಲದವರ ವಿನಂತಿಯನ್ನು ತನ್ನ ಸ್ಥಿತಿಯನ್ನು ತೋಡಿಕೊಳ್ಳುವ ವಿಧವೇನು? ಯಾರು ತಮಗಿಲ್ಲ, ನಮ್ಮನ್ನು ನಮಗೆ ಒಂದು ಲೆಕ್ಕಿಸೋರು ಯಾರಿಲ್ಲ, ಒಬ್ಬ ವಿಧವೆ ಇದ್ದಾರೆ, ಗಂಡನಿಲ್ಲ, ಅಂಥವರ ದುಃಖವನ್ನು ದೇವರಾಲಿಸ್ತಾನೆ, ಅಂಥವರಿಗೆ ದೇವರು ನ್ಯಾಯ ಕೊಡಿಸ್ತಾನೆ, ಅಂಥವನ ಮುಂದೆ ದೇವರಿದ್ದಾರೆ. ಆದ್ದರಿಂದ ನೀನು ಯೋಚಿಸಬೇಡ, ಇವರಿಗೆ ಯಾರಿಲ್ಲ, ನಾನು ಏನು ಮಾಡಿದ್ದು ನಡೆಯುತ್ತೆ, ಅದು ಯೋಚಿಸ್ಕೊಳ್ಬೇಡ ನಿನ್ನ ತಲೆಯಲ್ಲಿ. ಅದು ನಿನಗೆ ನಿನ್ನ ಜೀವನಕ್ಕೆ ಕುತ್ತು ತರುತ್ತೆ. ಆದ್ದರಿಂದ ನ್ಯಾಯದಿಂದ ನಡೆದುಕೊಳ್ಳು, ಅನ್ಯಾಯಗಳನ್ನು ಮಾಡಬೇಡ. ಇದು ದೇವರ ವಾಕ್ಯ ಹೇಳುತ್ತೆ. ಆಕೆಯ ಕೂಗು ಆ ಆಕೆಯನ್ನು ಗೋಳಾಡಿಸಿದವನ ವಿರುದ್ಧ ನಿಲ್ಲುವುದಲ್ಲವೇ? ಯಾರನ್ನು ನೀನು ಗೋಳಾಡಿಸ್ತೀಯ, ಆಕೆಯ ಕೂಗು ನಿನ್ನ ವಿರುದ್ಧ ನಿಲ್ಲುತ್ತೆ, ನಿನ್ನ ವಿರುದ್ಧ ನಿಲ್ಲುತ್ತೆ. ಜಾಗ್ರತೆ ಮಾಡು. ದೇವರ ಸುಚಿತ್ತದಂತೆ ಸೇವೆ ಮಾಡುವವನು ಅಂಗೀಕೃತನಾಗುವನು. ದೇವರ ಸುಚಿತ್ರದಂತೆ ನಡೆದುಕೊಳ್ಳುವವನು ದೇವರ ಅಂಗೀಕೃತನಾಗುವನು. ಇಂಥವನ ಪ್ರಾರ್ಥನೆ ಮುಟ್ಟುವುದು ಗಗನ ಮಂಡವನು.
ಗಗನ ಮಂಡಲಕ್ಕೆ ಮುಟ್ಟುತ್ತೇವೆ. ಸಹೋದರ, ಒಳ್ಳೆ ಸಹೋದರ ಸಹೋದರರೇ, ಒಳ್ಳೆ ಜೀವನ ನಡೆಸೋಣ. ನಮ್ಮ ಪ್ರಾರ್ಥನೆ ದೇವರು ಆಲಿಸ್ತಾರೆ, ದೇವರಮ್ಮನ್ನು ಆಶೀರ್ವದಿಸ್ತಾರೆ. ಅಬ್ರಹಾಮನು ದೇವರ ನೀತಿಯಲ್ಲಿ ನಡೆದುಕೊಂಡು ನಡೆದುಕೊಂಡನು, ದೇವರನ್ನು ಆಶೀರ್ವ ಆಶೀರ್ವದಿಸಿದರು. ಏನೂ ಕಡಿಮೆ ಆಗಲಿಲ್ಲ ಅವರಿಗೆ. ದೇವರ ನೀತಿಯಲ್ಲಿ ನಡೆದುಕೊಂಡವರಿಗೆ ಆಶೀರ್ವಾದಗಳ ಮೇಲೆ ಆಶೀರ್ವಾದಗಳನ್ನು ದೇವರು ಕೊಡ್ತಾರೆ. ಮೇಘಮಂಡಲವನ್ನು ದಾಟುವುದು ದೀನನ ಪ್ರಾರ್ಥನೆ. ಮೇಘಮಂಡಲವನ್ನು ದಾಟುವುದು ದೀನನ ಪ್ರಾರ್ಥನೆ. ಅವನಿಗೆ ಉಪಶಮನವೇ ಇರದು ದೇವರ ಸನ್ನಿಧಿ ಸೇರುವವನಿಗೆ. ನೋಡಿ, ಎಂತಹ ವಾಕ್ಯಗಳು. ದೇವರಲ್ಲಿ ಎಲ್ಲವೂ ಸಾಧ್ಯ. ಆದ್ದರಿಂದ ದೇವರಲ್ಲಿ ಒಳ್ಳೆಯ ರೀತಿಯನ್ನು ನಾವು ನಡೆದುಕೊಳ್ಳೋಣ. ಕೊನೆಗೆ ಆತನು ಅಲ್ಲಿಂದ ಏಳುವುದಿಲ್ಲ, ಮಹೋನ್ನತನು ಸದುತ್ತರವನ್ನು ಕೊಡುವವರೆಗೆ. ಆತ ಉತ್ತರ ಕೊಡುವುದು ನ್ಯಾಯ ತೀರಿಸಿದ ನಂತರವೇ. ದೇವರಲ್ಲಿ ನ್ಯಾಯದ ವಿನ ಯಾವ ಉತ್ತರವೂ ಸಿಗಲ್ಲ. ಆದ್ದರಿಂದ ನ್ಯಾಯದಿಂದ ನೀ ಜೀವಿಸೋಣ, ಬ ಒಳ್ಳೆಯ ಬದುಕನ್ನು ನಡೆಸೋಣ, ಎಲ್ಲರನ್ನ ಗೌರವಿಸೋಣ, ಬಡವರನ್ನು ಗೌರವಿಸೋಣ, ವಿಧವೆಯರನ್ನು ಗೌರವಿಸೋಣ, ಅಸಹಾಯಕರನ್ನು ಗೌರವಿಸೋಣ, ಎಲ್ಲರನ್ನು ಪ್ರೀತಿಸೋಣ. ಅನ್ಯಾಯದ ಬದುಕು ನಮಗೆ ಬೇಡ, ಅಕ್ರಮಗಳು ನಮಗೆ ಬೇಡ, ಲಂಚ ಬಾಕತನ ನಮಗೆ ಬೇಡ, ಮೋಸ ನಮಗೆ ಬೇಡ, ಕೆಟ್ಟತನ ನಮಗೆ ಬೇಡ. ಒಳ್ಳೆಯ ಜೀವನ ನಡೆಸೋಣ, ದೇವರಲ್ಲಿ ಪ್ರಾರ್ಥಿಸೋಣ, ಎಲ್ಲವೂ ಆಶೀರ್ವಾದಿತವಾಗುತ್ತೆ. ದೇವರ ವಾಕ್ಯ ನಮಗೆ ಎದ್ದು ಧೈರ್ಯವಾಗಿ ಹೇಳುತ್ತೆ. ಯಾರು ನಾವು ದೇವರ ನ ನಾವು ದಾರಿಯಲ್ಲಿ ನಡೆಯುತ್ತೇವೆ, ನೀತಿಯನ್ನು ಪಾಲಿಸ್ತೇವೆ, ನಮಗೆ ಏನು ಜೀವನದಲ್ಲಿ ಕಡಿಮೆ ಆಗದು. ಇಂಥ ಒಂದು ರೀತಿಯಲ್ಲಿ ನಡೆದು ನಮ್ಮ ನಮ್ಮ ನಡೆಯಲು ದೇವರ ಆ ಒಂದು ಆಶೀರ್ವಾದಕ್ಕಾಗಿ ಪ್ರಾರ್ಥಿಸೋಣ. ತಂದೆಯಾದ ದೇವರೇ, ನೀವು ನೀತಿಕರ್ತರು, ಬಡವರಿಗೂ ಶ್ರೀಮಂತರಿಗೂ ಸರ್ವರಿಗೂ ನೀವು ದೇವರು. ಎಲ್ಲರನ್ನ ಒಳ್ಳೆಯ ಒಂದೇ ರೀತಿಯಲ್ಲಿ ನಡೆಸಿಕೊಳ್ಳುವವರು, ನ್ಯಾಯ ನೀತಿ ನೀಡುವಂತಹ ದೇವರು, ಸರ್ವರನ್ನು ಒಂದೇ ರೀತಿ ಪ್ರೀತಿಸುವಂತಹ ದೇವರು, ಸರ್ವರಿಗೂ ಒಂದೇ ನ್ಯಾಯವನ್ನು ನೀಡುವಂತಹ ದೇವರು. ನಮ್ಮ ಜೀವನದಲ್ಲಿ ನಾವು ನೀವು ನಿಮ್ಮ ಆ ಒಂದು ನ್ಯಾಯ ನೀತಿಯಲ್ಲಿ ನಡೆದುಕೊಳ್ಳಲು, ಅನ್ಯಾಯವನ್ನು ಯಾರಿಗೂ ಮಾಡದೆ, ಅಕ್ರಮವನ್ನು ಮಾಡದೆ, ಕೆಟ್ಟ ಬದುಕನ್ನು ಬದುಕದೆ, ಲಂಚ ಬಾಕತನಕ್ಕೆ ಬಲಿಯಾಗದೆ, ಮೋಸಕ್ಕೆ ಬಲಿಯಾಗದೆ, ಒಳ್ಳೆಯ ರೀತಿಯಲ್ಲಿ ಜ್ಞಾನವನ್ನು ಬಳಸಿಕೊಂಡು ಆ ದೈವ ನೀತಿಯಲ್ಲಿ ನಡೆದುಕೊಳ್ಳುವಂತೆ ನಮ್ಮನ್ನು ಹರಸಿರಿ. ಆ ಶಕ್ತಿಯನ್ನು ನಮಗೆ ಕೊಡಿರಿ. ನಮ್ಮ ಜೀವನದಲ್ಲಿ ನಮ್ಮನ್ನು ಆಶೀರ್ವದಿಸೆಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.